ಜೇವರ್ಗಿ ಪಟ್ಟಣದಲ್ಲಿ ಇಪ್ಪತ್ತು ಹಾಸಿಗೆ ಸಾಮರ್ಥ್ಯದ ಸುಸಜ್ಜಿತ ಅತ್ಯಾಧುನಿಕ ಚಿರಾಗ್ ಕೆರ್ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭೋತ್ಸವವನ್ನ ಸೆಪ್ಟೆಂಬರ್ ಹದಿನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಆಸ್ಪತ್ರೆಯ ನಿರ್ದೇಶಕ ಹಾಗೂ ಖ್ಯಾತ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ಅಕ್ಷಯ್ ಉಪ್ಪಿನವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಜೇವರ್ಗಿ ಪಟ್ಟಣದ ಬಿಬಿ ರಸ್ತೆಯಲ್ಲಿರುವ ನೂತನ ಆಸ್ಪತ್ರೆಯಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನುರಿತ ವೈದ್ಯರ ತಂಡವೂ ಸೇರಿ ಈ ಭಾಗದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಆಸ್ಪತ್ರೆಯನ್ನ ನಾವು ಆರಂಭಿಸ್ತಾ ಇದ್ದೇವೆ ಎಂದರು. ಆಸ್ಪತ್ರೆಯಲ್ಲಿನ ವೈದ್ಯರು ಒಂದೊಂದು ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಪರಿಣಿತಿಯನ್ನ ಪಡೆದಿದ್ದಾರೆ. ಎಲ್ಲರ ಸೇವೆಯನ್ನ ಪಡೆದುಕೊಂಡು ಈ ಭಾಗದ ರೋಗಿಗಳ ಸಮಸ್ಯೆಗಳಿಗೆ ತ್ವರಿತವಾಗಿ ಹಾಗೂ ಪರಿಣಾಮಕಾರಿಯಾಗಿ ಸ್ಪಂದಿಸಲು ಆಸ್ಪತ್ರೆಯು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯವರೆಗೂ ಸಹ ಸೇವೆ ಒದಗಿಸಲಿದೆ ಎಂದು ಅವರು ಹೇಳಿದರು. ತಾಲೂಕಿನಿಂದ ಅನೇಕ ರೋಗಿಗಳು ಕಲಬುರಗಿ, ಸೊಲ್ಲಾಪುರ ಹಾಗೂ ಹೈದರಾಬಾದ್ಗೆ ಚಿಕಿತ್ಸೆಗೆ ಹೋಗ್ತಾ ಇದ್ರು. ಈಗ ಅಂತಹ ಪರಿಸ್ಥಿತಿ ಇಲ್ಲ. ಎಲ್ಲಾ ಚಿಕಿತ್ಸೆಯನ್ನು ಸಹ ನೀಡುವಂತಹ ಆಸ್ಪತ್ರೆಗಳು ಪಟ್ಟಣದಲ್ಲಿವೆ. ಅದೇ ರೀತಿ ಚಿರಾಗ್ ಕೇರ್ ಆಸ್ಪತ್ರೆಯೂ ಸಹ ಸೇರಿದಂತೆ. ಹಾಗಾಗಿ ಆಸ್ಪತ್ರೆಯ ಉಪಯೋಗ ತಾಲೂಕಿನ ಜನರು ಪಡೆಯಬೇಕು ಎಂದು ಅವರು ಮನವಿ ಮಾಡಿದ್ರು. ನಾವು ಹಣ ಗಳಿಕೆಗಾಗಿ ಆಸ್ಪತ್ರೆಯನ್ನ ಪ್ರಾರಂಭಿಸಿಲ್ಲ. ಜನರ ಜೀವ ರಕ್ಷಣೆಗಾಗಿ ನಾವು ಆಸ್ಪತ್ರೆಯನ್ನ ನಿರ್ಮಾಣ ಮಾಡಿದ್ದೇವೆ. ನಮ್ಮದು ಮೊದಲು ರೋಗಿಯ ಗುಣಮುಖತೆಗೆ ಒತ್ತು ಕೊಡುತ್ತೇವೆ, ನಂತರ ಹಣಕಾಸಿನ ವಿಚಾರ ಎಂದು ಅವರು ಹೇಳಿದರು. ನೂತನ ಆಸ್ಪತ್ರೆಯಲ್ಲಿ ಸರ್ಕಾರದ ಯೋಜನೆಗಳು ಸಹ ಜಾರಿಯಾಗಲಿವೆ. ಆ ಕುರಿತು ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ ಎಂದು ತಿಳಿಸಿದ ಅವರು, ದರಪಟ್ಟಿಯನ್ನ ಆಸ್ಪತ್ರೆಯ ಮುಂಭಾಗದಲ್ಲಿ ಹಾಕಲಾಗ್ತಾ ಇದೆ. ರೋಗಿಯ ಉಪಚಾರದಲ್ಲಿ ಮಾತ್ರ ಯಾವುದೇ ರೀತಿಯ ಹಿಂಜರಿಕೆ ಇರೋದಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಆಸ್ಪತ್ರೆಯಲ್ಲಿ orthopaedic, general surgery, I C U, critical care, general medicine, urology, kidney, ಹೃದ್ರೋಗ, ಪಿಡಿಯಾಟ್ರಿಕ್ ಕ್ಯಾನ್ಸರ್, ಸುಟ್ಟ ಗಾಯಗಳಿಗೆ ಚಿಕಿತ್ಸೆ, ಅಪಘಾತದಲ್ಲಿನ ಗಾಯಾಳುಗಳಿಗೆ ಚಿಕಿತ್ಸೆ, ಆಕಸ್ಮಿಕ ಮತ್ತು ತುರ್ತು ಆರೈಕೆಯಂತಹ ಚಿಕಿತ್ಸೆಗಳು ಲಭ್ಯವಿದೆ ಎಂದು ಹೇಳಿದ್ದಾರೆ. ನಮ್ಮ ಆಸ್ಪತ್ರೆಯಲ್ಲಿ ರೋಗಿಗಳೊಂದಿಗೆ ಸಿಬ್ಬಂದಿಗಳು ಸೌಜನ್ಯದಿಂದ ವರ್ತಿಸು ವರ್ತಿಸುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗಿದೆ. ಅವರಿಗೆ ಆಸ್ಪತ್ರೆಯಲ್ಲಿ ಸಾರ್ವಜನಿಕ ಸಂಪರ್ಕ ವಿಭಾಗವನ್ನು ಸಹ ಕಲ್ಪಿಸಲಾಗಿದೆ ಎಂದು ಹೇಳಿದ್ದಾರೆ. ನೂತನ ಆಸ್ಪತ್ರೆಯ ಪ್ರಾರಂಭೋತ್ಸವಕ್ಕೆ ಸೊನ್ನ ವಿರಕ್ತ ಮಠದ ಪೂಜ್ಯ ಡಿ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿ, ಅಲಕೇರಿ ಯಲ್ಗೋಡದ ಪೂಜ್ಯ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳು, ಶಹಾಪುರ ಮಹಾಲ್ ರೋಜಾದ ಶ್ರೀ ಮಲ್ಲಿಕಾರ್ಜುನ್ ಮುತ್ಯ, ನಾರಾಯಣಪುರದ ಶ್ರೀ ರಶೀದ್ ಮುತ್ಯ ಸಾನ್ನಿಧ್ಯ ವಹಿಸುವವರು. ಕಲಬುರಗಿಯ ಸಂಸದರಾದ ರಾಧಾಕೃಷ್ಣ ದೊಡ್ಮನಿ, ಕೆಕೆಆರ್ಡಿಬಿ ಅಧ್ಯಕ್ಷರಾದ ಹಾಗೂ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್, ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಮಾಜಿ ಶಾಸಕರಾದ ದೊಡ್ಡಪ್ಪಗೌಡ ನರಿಬೋಳ್, ಬಿಜೆಪಿ ಮುಖಂಡರಾದ ಶಿವರಾಜ್ ಪಾಟೀಲ್ ರದ್ದೇವಾಡ್ಗಿ, ಮಾಜಿ ಸಚಿವರಾದ ರೇವುನಾಯಕ್ ಬೆಳಮಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಾಂತಪ್ಪ ಕೊಡ್ಲಿಗಿ ಸೇರಿದಂತೆ ಅಧಿಕಾರಿಗಳು, ಗಣ್ಯರು ಆಗಮಿಸಲಿದ್ದಾರೆ ಎಂದು ಹೇಳಿದ್ದಾರೆ. Bureau report, S S V news, Kalaburagi.
ನಮಸ್ಕಾರ ಜೆ- ಜೇವರ್ಗಿ ನಮಸ್ಕಾರ ಜೇವರ್ಗಿ ಜನತೆಗೆ ಒಂದು ಹೊಸ ಸುದ್ದಿ ಇದೆ. ಇಲ್ಲಿ ಜೇವರ್ಗಿಯಲ್ಲಿ ಒಂದು ಚಿರಾಗ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಅಂತ ಒಂದು ಇಪ್ಪತ್ತು bed hospital with I C U facility, ventilator facility ಮತ್ತು ಎಲ್ಲ ಥರದ ಆಪ್ರೇಷನ್ಗಳು ಇಲ್ಲಿ ಆಗೋದು ಎಲ್ಲ ಫೆಸಿಲಿಟೀಸ್ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಇದೇ ಹದಿನಾಲ್ಕರಂದು, ಸೆಪ್ಟೆಂಬರ್ ಹದಿನಾಲ್ಕರಂದು ಸಂಡೇ ಇದು ಗ್ರ್ಯಾಂಡ್ ಓಪನಿಂಗ್ ಜರುಗಲಿದೆ. ಸೊ ಇಲ್ಲಿ ಜೇವರ್ಗಿ ಜನತೆ ಎಲ್ಲ, ಸುತ್ತಮುತ್ತ ಹಳ್ಳಿ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸ್ಬೇಕಂತ ಒಂದು ವಿನಂತಿ.
ಏನೇನು ಫೆಸಿಲಿಟೀಸ್?
ಇಲ್ಲಿ ಆರ್ಥೋಪೆಡಿಕ್ ಸರ್ಜರಿ, ಆಮೇಲೆ general medicine, general surgery, neurology, ಆಮೇಲೆ ಕ್ಯಾನ್ಸರ್ ತಕ್ಕಂತೆ ಎಲ್ಲ ಸರ್ಜರೀಸು, ಆಮೇಲೆ ಇಲ್ಲಿ ಇ ಎನ್ ಟಿ ಫೆಸಿಲಿಟೀಸು, ಆಮೇಲೆ ನಿಮಗೆ ಎಲ್ಲ ಥರದ I C you facilities. ಇಲ್ಲೆಲ್ಲ ಪೇಷಂಟ್ಗಳು ಬಂದರೆ ಅದು ಎಲ್ಲ ಥರದ ನಮ್ಗೆ ಇಲ್ಲಿ ಫೆಸಿಲಿಟೀಸ್ ಇದೆ. ಈಗ ಬೇಕಾದರೆ ಫಸ್ಟ್ ಎಲ್ಲ ಆಕ್ಸಿಡೆಂಟ್ ಆದರೆ ಅಲ್ಲಿ ಗುಲ್ಬರ್ಗ ಹೋಗ್ತಾ ಇದ್ರು. ಸೊ ಆ ಫೆಸಿಲಿಟೀಸ್ ನಾವು ಇಲ್ಲೇ ಕೊಡ್ತಾ ಇದ್ದೀವಿ. ಎಲ್ಲ ಪೇಷಂಟ್ ಎಲ್ಲ ಬಂದರೆ ಇಲ್ಲೇ ಇಲ್ಲೇ ಬಂದುಬಿಟ್ಟು ಇಲ್ಲೇ ಆಪ್ರೇಷನ್ ಥಿಯೇಟರ್ನು ಕೂಡ ಇಲ್ಲೇ ನಮ್ಮ ಕಡೆ ಹತ್ರ ಇದೆ. ಎಲ್ಲ ಥರದ ಬೇಸಿಕ್ ಫಸ್ಟ್ ಎಲ್ಲ ನ್ಯೂ ಇಕ್ವಿಪ್ಮೆಂಟ್ಸ್ನ ತರ್ತಾ ಇದೀವಿ ಇಲ್ಲಿ ಈ ಹಾಸ್ಪಿಟಲ್ಗೆ. ಸೊ ಎಲ್ಲ ಥರದ ಫೆಸಿಲಿಟೀಸ್ ಗುಲ್ಬರ್ಗಾದ ಏನು ಹೋಗ್ತಾ ಇದ್ರು ಆಪ್ರೇಷನ್ಸ್ಗೆ, ಸೊ ಅದನ್ನು ಇಲ್ಲೇ ಮಾಡೋದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಅದೇ ಥರ ನಾವು ಅದ್ರ ಜೊತೆ ನಾವು ಫಸ್ಟ್ ನಮಗೆ ಫಸ್ಟ್ ಇರೋದೇ ಏಮ್ ಅಂತಂದರೆ ಜನರಿಗೆ ಎಲ್ಲ ಸರ್ವಿಸ್ ಕೊಡೋದು. ಫಸ್ಟ್ ಫ್ರೀಯಾಗಿ ಅಂತಲ್ಲಿ ಎಲ್ಲ ಕಡಿಮೆ ದರದಲ್ಲಿ ಎಲ್ಲರಿಗೆ ಫಸ್ಟ್ ಫ್ರೀಯಾಗಿ ಹದಿನೈದು ಹದಿನಾರು ಎರಡನೇ ದಿನ ಎರಡು ದಿವಸ ನಾವು ಫ್ರೀಯಾಗಿ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಸೊ ಅದರಲ್ಲಿ ದಯವಿಟ್ಟು ಎಲ್ಲ ಜೇವರ್ಗಿ ಜನತೆ ಮತ್ತು ಸುತ್ತಮುತ್ತಲ ಹಳ್ಳಿಗಳಲ್ಲಿ ಎಲ್ಲ ಜನರು ಬಂದು ಭಾಗವಹಿಸ್ ಭಾಗವಹಿಸ್ಬೇಕಂತ ಒಂದು ವಿನಂತಿ.
ಏನೇನು specialities? E C G, two D echo,
E C G, two D echo ಇದೆ. ಆಮೇಲೆ C R machine, ultrasound, X-ray, lab, twenty four seven lab ಇರುತ್ತೆ, ಟ್ವೆಂಟಿ ಫೋರ್ ಸೆವೆನ್ ಫಾರ್ಮಸಿ ಇರುತ್ತೆ.
ultrasound.
ಅದರ ನಂತರ ಆಪರೇಷನ್ ಥಿಯೇಟರ್ ಇರುತ್ತೆ, ವೆಂಟಿಲೇಟರ್ ಮಷಿನ್ಸ್ಗಳು ಫೆಸಿಲಿಟೀಸ್ ಎಲ್ಲ ಇರುತ್ತೆ. Orthopedician, orthopedic doctor twenty four seven service ಕೊಡೋದ್ರಲ್ಲಿ ಇಲ್ಲಿ ನಾನೇ ಭಾಗಿಯಾಗಿರ್ತೀನಿ. ಸೊ ಇನ್ನು ಮುಂದೆ ಯಾವುದೇ ಒಂದು ಪೇಷಂಟ್ ಬಂದರೆ ಇಲ್ಲ ಇಲ್ಲ ಆಗಲ್ಲ, ಗುಲ್ಬರ್ಗಕ್ಕೆ ಹೋಗಬೇಕು ಅಂತ ಮುಂಚೆ ಎಲ್ಲರೂ ಪ್ರಯತ್ನ ಇರ್ತಿತ್ತು. ಈಗೆಲ್ಲ ನಾವು ಇಲ್ಲೇ ಫೆಸಿಲಿಟೀಸ್ ಕೊಡ್ತೇವೆ. ಅದ್ರ ಜೊತೆ ನಮಗೆ ಎಲ್ಲ ಈಗ ಏನೇ ಬೇರೆ ಪೇಷಂಟ್, ಎಮರ್ಜೆನ್ಸಿ ನೈಟ್ ಪೇಷಂಟ್ಸ್ ಆಗಲಿ, ಅದು ಏನೋ ಟ್ರೀಟ್ಮೆಂಟ್ ಆಗ್ತಾ ಇಲ್ಲ. ಮತ್ತು ಈಗೆಲ್ಲ ಒಂದೊಂದು ಸ್ಪೆಷಾಲಿಟೀಸ್ ಡಾಕ್ಟರ್ಸ್ ಇದ್ದಾರೆ. ನಮ್ಮ ನ್ಯೂರೋಲಜಿಸ್ಟ್ ಕಿಡ್ನಿ ಕಿಡ್ನಿ ಸ್ಟೋನ್ಸ್ ಆಗಿರುತ್ತೆ, ಗುಲ್ಬರ್ಗ ಹೋಗ್ತಾರೆ, ಅದನ್ನು ಇಲ್ಲೇ ಮಾಡ್ತಾರೆ. ಕಿಡ್ನಿ ಸ್ಟೋನ್ಸ್ ಏನೇ ಥರದ ಎಲ್ಲ ಮಲ್ಟಿ ಸ್ಪೆಷಾಲಿಟಿ ನಾವು ಇಲ್ಲೇ ಮಾಡೋದು ಪ್ಲ್ಯಾನ್ ಅಲ್ಲಿ. ಇದರಲ್ಲಿ twenty four seven I C U service ಇರುತ್ತೆ, ಆಪರೇಷನ್ ಥಿಯೇಟರ್ ಸರ್ವಿಸ್ ಇರುತ್ತೆ, ಆಮೇಲೆ ಕ್ಯಾಶುಯಾಲಿಟಿ ಇರುತ್ತೆ. ಅದ್ರ ಜೊತೆ ನಿಮಗೆ special ward, general general ward ಎಲ್ಲ ಥರದ ಫೆಸಿಲಿಟೀಸ್ ಇರುತ್ತೆ.
ಹಾಂ ರೀ, ಬರ್ತೇನೆ ರೀ ನಾ.
ಈಗ ಯೂಶಲಿ ಏನಾಗ್ತದ್ರಿ, ಈಗ ಸೀರಿಯಸ್ ಯಾವ್ದೋ ಒಂದು ಆಕ್ಸಿಡೆಂಟ್ ಪೇಷಂಟ್ ಆಯ್ತು ಅಂತ ಹೇಳಿರಿ, ಅವ್ರಿಗೆ ಗುಲ್ಬರ್ಗ ಹೋಗತನ ಅರ್ಧ ತಾಸು ಟ್ರೀಟ್ಮೆಂಟೇ ಆಗಲ್ರಿ. ಜೇವರ್ಗಿಲಿಂದ ಗುಲ್ಬರ್ಗ ಹೋಗತನ ಟ್ರೀಟ್ಮೆಂಟ್ ಆತಲ್ಲ, ಅಲ್ಲಿ ಹೋಗಿ ಹಾಸ್ಪಿಟಲ್ ಅಟ್ಯಾಚ್ ಆಗಿ ಮ್ಯಾಲ ಹೋಗಿ ಎಲ್ಲ ಇದು ಮಾಡತನ. So primary care is very important.
ಯಾಕಂದ್ರ ಸೀರಿಯಸ್ ಪೇಷಂಟ್ ಅಲ್ಲಿ ಒಂದೊಂದು ನಿಮಿಷನೂ ಇಂಪಾರ್ಟೆಂಟ್ ಇರುತ್ತೆ ರೀ. ಸೊ ಆ ಇಂಪಾರ್ಟೆಂಟ್ ಸ್ಟಾರ್ಟಿಂಗ್ ಇನಿಷಿಯಲ್ ಏನ್ ಬ್ಲಡ್ ಸ್ಟಾಪ್ ಮಾಡೋದಾಗ್ಲಿ, ಇನಿಷಿಯಲ್ ಇಂಜೆಕ್ಷನ್ ಕೊಡೋದಾಗ್ಲಿ, ನಾವು ಅದನ್ನ ಇಲ್ಲೇ ಫೆಸಿಲಿಟಿ ಕೊಡ್ತೇವೆ. ಆದಷ್ಟು ಮಟ್ಟಿಗೆ ಮೈನರ್ ಸರ್ಜರೀಸ್ ಎಲ್ಲ ನಾವು ಇಲ್ಲೇ ಮಾಡಬೇಕು ಅಂತ, ಒಂದ್ ಜೇವರ್ಗಿ ಜನತೆಗೆ ಇಲ್ಲೇ ಸಹಾಯ ಆಗ್ಬೇಕು. ಒಂದು ಇಲ್ಲೇ ನಿಯರೆಸ್ಟ್ ಆಗ್ತದ್ರಿ, ಅವ್ರ ಹಳ್ಳಿ ಸಮೀಪನೇ ಆಗ್ತದ, ಒಂದು ದುಡ್ಡುನು ಕಡಿಮೆ ಆಗ್ತದ, ಅವರಿಗೂ ಹೋಗೋರ್ ಬರೋರೆಲ್ಲ ಈಸಿ ಆಗ್ತದ, ಮತ್ತ ಕೇರ್ ಇಲ್ಲೇ ಕೊಡೋದಾಗತ್ತೆ. ಏನಾದ್ರೂ ಕಾಂಪ್ಲಿಕೇಟೆಡ್ ಇದ್ದಿದ್ರೆ, ಆಗಲ್ಲ ಅಂತಂತಂದಿದ್ರೆ ನಾವು ಗುಲ್ಬರ್ಗಕ್ಕೆ ರೆಫರ್ ಮಾಡ್ಬೇಕು ಅಂತ ಆ ಕಾನ್ಸೆಪ್ಟ್ ಇಂದ ಈ ಹಾಸ್ಪಿಟಲ್ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
ಈಗ ಇದೇ ಹದಿನಾಲ್ಕು ಸೆಪ್ಟೆಂಬರ್ ಹದಿನಾಲ್ಕು ಸಂಡೇ ನಾವು ಓಪನಿಂಗ್ ಇಟ್ಕೊಂಡಿದ್ದೀವಿ, ಗ್ರ್ಯಾಂಡ್ ಓಪನಿಂಗ್. ತದನಂತರ ಹದಿನೈದು ಹದಿನಾರು ಎರಡು ದಿನ ಫ್ರೀ ಕ್ಯಾಂಪ್ ಅಂತ ನಾವು ಪ್ಲಾನ್ ಮಾಡಿದ್ದೀವಿ. ಸೊ ಇಲ್ಲಿ ಸುತ್ತಮುತ್ತ ಹಳ್ಳಿಗಳೆಲ್ಲ ಬಡ ಜನರಿಗೆ ಏನೇ ಆಗಲಿ ಫಸ್ಟ್ ಬಂದು ಸಹಾಯ ಎಲ್ಲ ನೋಡಿದ್ರೆ ಗೊತ್ತಾಗಬೇಕಿಲ್ಲ ಫೆಸಿಲಿಟೀಸ್ ಇದೆ ಅದೆಲ್ಲ, ಪ್ಲಸ್ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ನಾವು ಇದು ಆ ಉದ್ದೇಶದಿಂದ ಮಾಡಿದ್ದೀವಿ.